Bosaraj ಅವರ ಮಗನ ಬಗ್ಗೆ ನೇರ ಆರೋಪ ಇದೆ ಸರ್.
ಹ್ಮ್
ಅಂದ್ರೆ ರವಿ ಬೋಸರಾಜ್ ಅವರು ಎಲ್ಲಾ ಇಲಾಖೆಗಳಲ್ಲಿ ಮಧ್ಯವರ್ತಿ ತರ ಅವರೇ ಇಂಟರ್ಫಿಯರ್ ಆಗ್ತಾರೆ.
ಇಲ್ಲ, ಅದನ್ನ ಗೊತ್ತಿಲ್ಲ ನಮಗೆ. ಆ ಬೇರೆ ಇಲಾಖೆ ಬಗ್ಗೆ ನಾ ಹೇಳಲಿಕ್ಕಾಗಲ್ಲ.
ನಾಳೆ
ಸ್ಪೆಷಲ್ ಎಲ್ ಒ ಸಿ ಕೊಡ್ತಾರೆ, ಪ್ರಿಯಾರಿಟಿ ಮೇಲೆ ಕೊಡಲ್ಲ ಅಂತ ಸರ್ ಆರೋಪ. ಜೊತೆಗೆ ನಿಮ್ ಕು- ಅಂದ್ರೆ ಫಸ್ಟ್ ನಿಮ್ ಕುಟುಂಬದ ಹೆಸರು ಪ್ರಸ್ತಾಪ ಮಾಡಿದ್ದಾರೆ ಸರ್ ಅವರು.
ಇಲ್ಲ, ಆ ರೀತಿ ಯಾರು ಬರೋಲ್ಲ, ಮಾಡಲ್ಲ.
ಕುಟುಂಬದ ಕೈವಾಡ ಇದೆ.
ಬಂದಿರ್ತಾರೆ ಅವರು, ನಮಗೆ ಬೇಕಂತ ಇಂಥವ್ರು ಕೊಡತ್ತೆ ಎಲ್ಲಾರು ಶಿಫಾರಸ್ ಮಾಡ್ತಾರೆ, ಎಲ್ಲಾರು ಬರ್ತಾರೆ. ಮಂತ್ರಿಗಳು ಹೇಳ್ತಾರೆ, ಶಾಸಕರು ಹೇಳ್ತಾರೆ, ಕಾರ್ಯಕರ್ತರು ಹೇಳ್ತಾರೆ, ಅಸೋಸಿಯೇಷನ್ ಹೇಳ್ತಾರೆ, ಸ್ಪೆಷಲ್ ನಮಗೂ ಕೊಡಂತ. ನಮ್ಮವ್ರು ಯಾರು ಬಂದು ಹೇಳಿದ್ರೆ ಅದ್ರಲ್ಲಿ ಏನೋ ತಪ್ಪೇನಿಲ್ಲ ಹೇಳಲಿಕ್ಕೆ. ಅದು ಸ್ಪೆಷಲ್ ಇರದೇನೆ ಎಕ್ಸ್ಟ್ರಾ ಕೊಡ್ಲಿಕ್ಕೆ ಇದೆ. ಸೊ ಮಿಕ್ಕಿದೆಲ್ಲ ಪ್ರಿಯಾರಿಟಿ ಮ್ಯಾಗ ಕೊಡ್ತೀವಿ ನಾವು. ಸೊ ಮತ್ತೇನಾದ್ರು ಸಲಹೆ ಇದ್ರೆ ಹೇಳ್ರೆ ಸರಿ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಅಂದ್ರೆ ಇನ್ನೊಂದು ಸಭೆ ಕರೀರಿ ಅಂತ ಆಗ್ರಹ ಇದೆ ಸರ್ ಅವ್ರು.
ಸಭೆ ನಮ್ಮ ಯಾರು ಕರೀತಾರ ಅವ್ರು ಕೇಳ್ಬೇಕು ಅಧ್ಯಕ್ಷ ನೀವು.
ಹ್ಮ್
ಯಾವ ಇಲಾಖೆಯವ್ರು ಎಷ್ಟು ಸಭೆ ಕರೀತಾರೆ, ಈಗಾಗಲೇ ಬೇರೆ ಬಗ್ಗೆ ಇಲಾಖೆ ಎಷ್ಟು ಕರೆದಾರೆ, ನಾವ್ ಎಷ್ಟು ಕರೆದಿದ್ದೀವಿ, ನಾವ್ ಎಷ್ಟು ಸಾಲ್ವ್ ಮಾಡಿದೀವಿ, ನಾವು ಮಾಡಿದೀವಿ.
ಹ್ಮ್.
ಸಭೆಯಿಂದನೇ ಮಾಡ್ಬೇಕಂತ ಏನಿಲ್ಲ, ಹಾಗೆ ಹೇಳಿದ್ರು ಮಾಡ್ತೀವಿ, ಸಭೆನ ಕರಿಬೇಕಂತೇನಿಲ್ಲ. ಇಂಥ ಸಮಸ್ಯೆ ಇದೆ ಸರಿ ಮಾಡಿದ್ರೆ ಮಾಡುವಂಥ ಪ್ರಯತ್ನ ನಾವು ಹಿಂದೂ ಮಾಡಿದೀವಿ, ಮುಂದೆ ಕೂಡ ಮಾಡ್ತೀವಿ.
ಸರ್, ಆಮೇಲೆ ನಿಮ್ಮ ಇಲಾಖೆಯಲ್ಲಿ ಯಾರೋ ರವೀಂದ್ರ ಅಂತ ನಿಮ್ಮ ಆಪ್ತರೊಬ್ರು ತುಂಬಾ ಫೈಲ್ಗಳನ್ನ ಬಾಕಿ ಇಟ್ಕೊಂಡಿದಾರಂತೆ, ಕಮಿಷನ್ ಕೂಡ ಕೇಳ್ತಾರೆ ಅಂತ ಮಂಜುನಾಥ್ ಅಂತ ಗುತ್ತಿಗೆದಾರರು ಒಬ್ರು ನಿಮ್ಮ ಆಪ್ತರ ವಿರುದ್ಧ ಮಾತಾಡಿದ್ದಾರೆ ಸರ್, ಯಾರೋ ರವೀಂದ್ರ ಅಂತ.
ರವೀಂದ್ರನಾಥ್ ನಮ್ಮಲ್ಲಿ ಯಾರು ಇಲ್ಲ, ಇಲ್ಲಿ ಆಫೀಷಿಯಲ್ ಅದಾರ, ಏನೋ ತರ್ತಾರೆ.
ಅಲ್ಲ, ಅವ್ರು ತುಂಬಾ ಬಿಲ್ಗಳು ಇಟ್ಕೊಂಡಿದ್ದಾರೆ, ಕಮಿಷನ್ ಕೊಡದೇ ಇದಕ್ಕೆ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಅಂತ ಹೆಸರು ಸಮೇತ.
ಅಲ್ಲ, ರವೀಂದ್ರ ಯಾರು ಅವರು
ನಮ್ಮ ಇಲಾಖೆಯಲ್ಲಿ ಯಾರು ಇಲ್ಲ ಸರ್ ರವೀಂದ್ರ ಅನ್ನೋರು.
ಇದ್ರಿರ್ಬೋದು. ನಮ್ಮ ನಜರ್ ನಮ್ಮಲ್ಲಿ ಯಾರು ಬರೋಲ್ಲ, ನಮ್ಮ ಆಫೀಸ್ನಾಗ ಅಷ್ಟೇ ಗೊತ್ತು. ಅಲ್ಲಿ ಯಾರು ಇಲಾಖೆಯಲ್ಲಿ ಅಲ್ಲೆಲ್ಲಿ ಬೇರೆ ಕಡೆ ಇದ್ರೆ ನಮಗೆ ನಮ್ಮ ಗಮನಕ್ಕೆ ಬರೋದಿಲ್ಲ. ಅದೇ ಹೇಳೋದು, ಸ್ಪೆಸಿಫಿಕ್ ಆಗಿದ್ರೆ ನಾವು ಗಮನ ಹರಿಸ್ತೀವಿ, ಹೇಳ್ಬೇಕಲ್ಲ. ಈಗ ನಮ್ಮ ಗಮನಕ್ಕೆ ತಂದ್ರೆ ನಾವೇನು ಕೇಳ್ತೀವಿ ಅವ್ರಿಗೆ.
ನಾಳೆ ಕ್ಯಾಬಿನೆಟ್ ಅಲ್ಲಿ ಜಾತಿಗಳು ತೀರ್ಮಾನ.
ಬರ್ತದೆ, ನಾಳೆ ನೋಡೋಣ ಏನು ಸರ್ಕಾರ ನಿರ್ಧಾರ ಮಾಡ್ತಾರೆ, ಚೆಕ್ ಗೊತ್ತಿಲ್ಲ, ಸಬ್ಜೆಕ್ಟ್ ಮಾತ್ರ ಬಂದಿದ್ದಾರೆ.
ಸರ್, ಈಗ ಎ I C C ಅಧಿವೇಶನದಲ್ಲೂ ಕೂಡ ಒ ಬಿ ಸಿ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗಿದೆ ಅಂತ ಹೇಳಿ sir. S C S T ಜೊತೆ ಅಲ್ಪಸಂಖ್ಯಾತರು ಇವತ್ತು congress ಜೊತೆ ಇದ್ದಾರೆ. ಒ ಬಿ ಸಿಗಳನ್ನು ಕೂಡ ನಾವು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಅದಕ್ಕೆ ವಿಶೇಷ ಕಾರ್ಯಕ್ರಮ ರೂಪಿಸಿ ಅಂತ ಹೇಳಿ.
ಇದೆಲ್ಲ ಮೊನ್ನೆ ಅಹಮದಾಬಾದಲ್ಲಿ ಕೂಡ ಅದು ಸ್ಪೆಸಿಫಿಕ್ ಆಗಿ ಚರ್ಚೆ ಬಂತ್ರಲ್ಲ ಅದು. ಮತ್ತೆ ರಾಹುಲ್ ಗಾಂಧಿ ಈಗೇನಿಲ್ಲ, ಹೊಸದಾಗಿ ಹೇಳೋದಿಲ್ಲ, ಹಳದೇ ಹೇಳ್ತಾರೆ, ಜಾತಿ ಜನರಿಗೆ ಗಣತಿ ಆಗ್ಬೇಕು, ಈ ವರ್ಗಗಳನ್ನ ಮೇಲೆತ್ತುವಂತ ಕಾರ್ಯಕ್ರಮ ಆಗ್ಬೇಕು, ಯೋಜನೆ ಅಂತ ಪದೇ ಪದೇ ಹೇಳ್ತಾನೆ ಇರ್ತಾರೆ. ಮತ್ತು ಅನುಗುಣವಾಗಿ ನಮ್ಮ ಸರ್ಕಾರ ಕಾರ್ಯಕ್ರಮ ಮಾಡಿದ್ದಾರೆ.
ಹಳೆ ವರದಿ ಕನ್ಸರ್ಟ್ ಅಂತ ಹೊಸದು.
ಒಂದೇ ಅದರಲ್ಲಿ ಹಳೇದೇ ಹೊಸದಿಲ್ಲ, ಒಂದೇ ವರದಿ, ಒಂದೇ ವರದಿ, ಅದನ್ನೇ ಸಾಧಕ ಬಾಧಕ ಬಗ್ಗೆ ಚರ್ಚೆ ಮಾಡ್ಬೇಕಷ್ಟೇ.
ಆ ವರದಿ ಬಗ್ಗೆ ಹಿಂದೆ ನಿಮ್ಮ ಒಕ್ಕಲಿಗರು ಮತ್ತು ಲಿಂಗಾಯತ ಶಾಸಕರದು ವಿರೋಧ ಇತ್ತು. ಈಗಲೂ ಸಹ ವರದಿಯನ್ನ ನೀವು ವರದಿಯನ್ನ ಕ್ಯಾಬಿನೆಟ್ ಸಬ್ ಕಮಿಟಿ ವಹಿಸ್ಬೇಕು ವಹಿಸ್ಬೇಕಾ ಅಥವಾ ವರದಿಯನ್ನ ಅಂಗೀಕಾರ ಮಾಡ್ಬೇಕಾ ಅಥವಾ?
ಅದು ನಾಳೆ ನಾಳೆವರೆಗೆ ವೇಟ್ ಮಾಡ್ಬೇಕು, ನಾಳೆವರೆಗೆ ವೇಟ್ ಮಾಡಿ ನನಗೆ ಗೊತ್ತಿಲ್ಲ ಅಲ್ಲ, ಸರ್ಕಾರ ಏನ್ ನಿರ್ಧಾರ ಮಾಡ್ತದೆ ನನಗೆ ಗೊತ್ತಿಲ್ಲ.